ನಮಸ್ತೆ, farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಆತ್ಮೀಯ ಸ್ನೇಹಿತರೆ ಹಾಗೂ ರೈತ ಬಾಂಧವರೇ, ಇವತ್ತು ನಮ್ಮ ಒಂದು ಚಾನಲಲ್ಲಿ ಒಂದು ಕಥೆಯನ್ನು ಹೇಳಬೇಕು ಅಂತ ನನ್ನ ಮೈಂಡಲ್ಲೇ ಅಂದ್ಕೊಂಡೆ. ಹಾಗಾಗಿ ಒಂದು ಕಥೆನ ಹೇಳ್ಬಿಡೋಣ ಅಂಥೇಳಿ ಈಗ ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ಅಂದ್ಕೊತಾ ಇರ್ಬೋದು, ಇದೇನಪ್ಪ ಇದು farmer ಚಾನಲಲ್ಲಿ ಕಥೆ ಹೇಳೋದಕ್ಕೆ ಬಂದಿದ್ದಾರೆ ಅಂತೇಳಿ. ದಯವಿಟ್ಟು ಒಂದು ಐದು ನಿಮಿಷ ಈ ಒಂದು ಕಥೆಯನ್ನು ನೀವು ಕೇಳಿ. ಕೇಳಿದರೆ ನಿಮಗೆ ಗೊತ್ತಾಗುತ್ತೆ ಈ ಕಥೆಯ ಸಾರಾಂಶ ಏನು, ಎಂದಕ್ಕೋಸ್ಕರ ಈ ಕಥೆ ಹೇಳಿದರು ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಎರಡು ಕಪ್ಪೆಗಳ ಕಥೆಯನ್ನು ನಾನು ಹೇಳ್ತೇನೆ. ಆ ಎರಡು ಕಪ್ಪೆಗಳಿಗೆ ಸಮಾಜದಲ್ಲಿ ದೊಡ್ಡ ಹೆಸರಿದೆ. ಆ ಕಪ್ಪೆಗಳ ಹೆಸರುಗಳು ಏನು ಅಂತೇಳಿ ನಾನು ಈ ಕಥೆಯ ಕೊನೆಯಲ್ಲಿ ಹೇಳ್ತೇನೆ. ದಯವಿಟ್ಟು ಯಾರೂ ಸಹ ಈ ಕಥೆಯನ್ನು ಮಿಸ್ ಮಾಡಿಕೊಳ್ಳದೆ ಕೊನೆ ತನಕ ಕೇಳಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಕೋರ್ಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಕತೆ ಈಗ ಪ್ರಾರಂಭ ಮಾಡೋಣ. ಒಂದು ಸಾರಿ ಒಬ್ಬ ವ್ಯಕ್ತಿ ಎರಡು ಕಪ್ಪೆಗಳನ್ನು ಸಾಯಿಸಬೇಕು ಅಂತೇಳಿ ತೀರ್ಮಾನ ಮಾಡ್ಕೊತಾನೆ. ಸೊ ಆ ಸಾಯಿಸೋದಕ್ಕೋಸ್ಕರ ಅವನು ಏನು ಮಾಡ್ತಾನೆ ಅಂದರೆ, ಒಂದು ಬಿಸಿ ನೀರಿನ ಪಾತ್ರೆಯಲ್ಲಿ ಒಂದು ಕಪ್ಪೆಯನ್ನು ಹಾಕ್ತಾನೆ. ಆಗ ಆ ಕಪ್ಪೆಗೆ ಗೊತ್ತಾಗ್ಬಿಡುತ್ತೆ ಇದು ಬಿಸಿ ನೀರು ಅಂತೇಳಿ. ಆಗ ಏನು ಮಾಡುತ್ತೆ ಆ ಕಪ್ಪೆ? ಛಂಗ್ ಅಂತೇಳಿ ಹೊರಗಡೆ ಹಾರ್ಬಿಡುತ್ತೆ. ನೆಕ್ಸ್ಟ್ ಇನ್ನೊಂದು ಕಪ್ಪೆ ಇರುತ್ತಲ್ಲ, ಆ ಕಪ್ಪೆನ ಏನು ಮಾಡ್ತಾನೆ ಇವನು? ಆ ಕಪ್ಪೆನ ಎತ್ಕೊಂಡು ಒಂದು ಪಾತ್ರೆಯಲ್ಲಿ, ವಿಷದ ಪಾತ್ರೆಯಲ್ಲಿ ಹಾಕ್ತಾನೆ. ಆ ವಿಷದ ಪಾತ್ರೆ ಒಳಗಡೆ ಹಾಕಿದ ತಕ್ಷಣ ಆ ಕಪ್ಪೆಗೂ ಗೊತ್ತಾಗ್ಬಿಡುತ್ತೆ ಇದು ವಿಷ ಅಂತೇಳಿ. ಆಗ ಆ ಕಪ್ಪೆ ಛಂಗ್ ಅಂತೇಳಿ ಮತ್ತೆ ಹಾರ್ಬಿಡುತ್ತೆ. ಸೊ ಈಗ ಈ ಮನುಷ್ಯನಿಗೆ ಏನಾಯಿತು, ಈ ಎರಡು ಕಪ್ಪೆಗಳಿಗೂ ಗೊತ್ತಾಗ್ಬಿಟ್ಟಿದೆ ಒಂದು ಬಿಸಿ ನೀರು ಒಂದು ವಿಷದ ನೀರು ಅಂತೇಳಿ. ಅದು ಹಾರೋಗ್ಬಿಡ್ತು. ಹೇಗಾದರೂ ಮಾಡಿ ಈ ಎರಡು ಕಪ್ಪೆಗಳನ್ನು ಅವುಗೇನೆ ಗೊತ್ತಿಲ್ಲದೆ ರೀತಿನಲ್ಲಿ ಸಾಯಿಸಬೇಕು. ಯಾವ ರೀತಿ ಮಾಡಿದರೆ ಅದು ಸಾಯ್ತದೆ ಅಂತನ್ಬಿಟ್ಟು ಸ್ವಲ್ಪ ಯೋಚನೆ ಮಾಡ್ತಾನೆ. ಯೋಚನೆ ಮಾಡ್ತಾ ಮಾಡ್ತಾ ಅವನಿಗೆ ಒಂದು ಐಡಿಯಾ ಬರ್ತದೆ. ಏನಪ್ಪ ಅದು ಐಡಿಯಾ ಅಂದರೆ, ಒಂದು ಎರಡು ಪಾತ್ರೆಗಳನ್ನು ತಗೊತಾನೆ. ಎರಡು ಪಾತ್ರೆಗೆ ತಣ್ಣೀರನ್ನು ತುಂಬಿಸ್ತಾನೆ. ತಣ್ಣಗೆ ಇರುವಂಥ ನೀರನ್ನು, ನಾರ್ಮಲ್ ವಾಟ್ರನ್ನು ತುಂಬಿಸ್ತಾನೆ. ತುಂಬಿಸಿದ ನಂತರ ಆ ಎರಡೂ ಪಾತ್ರೆಗಳಿಗೆ ಒಂದೊಂದು ಕಪ್ಪೆಯನ್ನು ಹಾಕ್ತಾನೆ. ಸೊ ಕಪ್ಪೆ ಹಾಕಿದಾಗ ಏನಾಗುತ್ತೆ, ಆ ಕಪ್ಪೆ ನೀರೊಳಗಡೆ ಹೋಗಿರುತ್ತೆ. ಅದಕ್ಕೆ ಅನಿಸುತ್ತೆ ಕಪ್ಪೆಗಳಿಗೆ, ತಣ್ಣೀರು ಚೆನ್ನಾಗಿದೆ, ಶುಭ್ರವಾದಂಥ ನೀರು, ಆರಾಮಾಗಿದೆ ಅಂತೇಳಿ ಆರಾಮಾಗಿದೆ ಅಂತೇಳಿ ಆ ನೀರಲ್ಲೇ ಅವು ಆಟ ಆಡ್ಕೊತ ಇರ್ತವೆ. ಆಗ ಈ ವ್ಯಕ್ತಿ ಒಂದು ಐಡಿಯಾ ಮಾಡಿರ್ತಾನಲ್ಲ, ಅದೇನಪ್ಪ ಐಡಿಯಾ ಅಂದರೆ, ಒಂದು ಪಾತ್ರೆ ಕೆಳಗಡೆ ಸ್ವಲ್ಪ ಬಿಸಿಯನ್ನು ಕಾಯಿಸೋದಕ್ಕೆ ಶುರು ಮಾಡ್ತಾನೆ. ಸೊ ಸ್ವಲ್ಪ ಸ್ವಲ್ಪನೇ ಬಿಸಿ ಮಾಡ್ತಾ ಇರ್ತಾನೆ ಒಂದು ಪಾತ್ರೆಗೆ. ಆಗ ಆ ನೀರು ಸ್ವಲ್ಪ ಸ್ವಲ್ಪನೇ ಬಿಸಿ ಆಗ್ತಾ ಹೋಗ್ತದೆ. ಆ ಬಿಸಿ ಆಗ್ತಾ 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 ಆ ಕಪ್ಪೆಗೆ ಏನೋ ಒಂದು ರೀತಿ ಹಿತ ಅನ್ನಿಸ್ತಾ ಇರ್ತದೆ. ಯಾವಾಗ ಆ ನೀರು ಚೆನ್ನಾಗಿ ಕಾಯೋದಕ್ಕೆ ಶುರು ಮಾಡುತ್ತೋ ಆ ಕಪ್ಪೆಗೆ ಶಕ್ತಿ ಕಳ್ಕೊಂಡು ನಿಶಕ್ತಿ ಆಗ್ಬಿಡ್ತದೆ. ಆಗ ಆ ಒಂದು ಬಿಸಿ ನೀರಿನಲ್ಲಿ ಅದು ಹೊರಗಡೆನೂ ಬರೋಕ್ಕೂ ಆಗದೆ ಒಳಗಡೆನೂ ಇರೋಕ್ಕೂ ಆಗದೆ ಆ ಬಿಸಿ ನೀರಿನ ತಾಪಕ್ಕೆ ಅದು ನಿಧಾನವಾಗಿ ಸತ್ತೋಗ್ಬಿಡ್ತದೆ ಸ್ನೇಹಿತರೆ. ಈ ರೀತಿಯಾಗಿ ಆ ವ್ಯಕ್ತಿ ಕಪ್ಪೆಗೆನೆ ಗೊತ್ತಾಗದೆ ರೀತಿನಲ್ಲಿ ಸಾಯಿಸ್ಬಿಡ್ತಾನೆ. ಇನ್ನೊಂದು ಕಪ್ಪೆ ಇರುತ್ತಲ್ಲ, ಆ ಕಪ್ಪೆ ಬಗ್ಗೆ ನಾನೀಗ ಹೇಳ್ತೇನೆ. ಆ ಇನ್ನೊಂದು ಕಪ್ಪೆಯನ್ನ ಪಾತ್ರೆಯಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ಹಾಕಿರ್ತಾರೆ. ಅದನ್ನ ನಾವು ಯಾವ ರೀತಿ ಸಾಯಿಸ್ಬೇಕು ಅಂತೇಳಿ ಅವನು ಯೋಚನೆ ಮಾಡ್ತಾ ಇದ್ದಾಗ ಅವನಿಗೆ ಒಂದು ಐಡಿಯಾ ಬರುತ್ತೆ. ತಣ್ಣನೆ ಇರುವಂಥ ನೀರಿಗೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ವಿಷ ಹಾಕ್ತಾ ಹೋಗ್ತಾನೆ. ಒಂದು ಗಂಟೆಯ ನಂತರ ಸ್ವಲ್ಪ ವಿಷ ಹಾಕ್ತಾನೆ, ಮತ್ತೆ ಒಂದು ಗಂಟೆಯ ನಂತರ ಇನ್ನೊಂದು ಸ್ವಲ್ಪ ವಿಷ ಸೇರಿಸ್ತಾ ಹೋಗ್ತಾನೆ. ಈ ರೀತಿಯಾಗಿ ಗಂಟೆ ಗಂಟೆಗಳಿಗೆ ಸ್ವಲ್ಪ ಸ್ವಲ್ಪನೇ ವಿಷ ಆಗ್ತಾ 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 ಆ ಪಾತ್ರೆ ತುಂಬಾ ವಿಷ ಆಗ್ಬಿಡುತ್ತೆ. ಕಪ್ಪೆಗೆ ಇದು ವಿಷ ಅನ್ನೋದು ಗೊತ್ತಾಗದೆ ಇರೋ ರೀತಿನಲ್ಲಿ ನಿಧಾನಕ್ಕೆ ಸೇವನೆ ಮಾಡ್ತಾ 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 ಕಂಪ್ಲೀಟ್ ವಿಷದ ಒಂದು ಪಾತ್ರೆಯಲ್ಲಿ ಅದು ಕಂಪ್ಲೀಟ್ ವಿಷನ ತಿಂದುಬಿಟ್ಟು ಅದಕ್ಕೆ ಗೊತ್ತಾಗದೆ ಇರೋ ರೀತಿನಲ್ಲಿ ಸತ್ತೋಗ್ಬಿಡ್ತದೆ ಸ್ನೇಹಿತರೆ. ಈ ಕಥೆಯನ್ನ ಕೇಳಿದ್ರಲ್ವಾ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಸ್ನೇಹಿತರೆ? ಇವತ್ತು ನಮ್ಮ ಮತ್ತು ನಿಮ್ಮ ಜೀವನ ಈ ಕಪ್ಪೆಗಳ ರೀತಿನಲ್ಲೇ ಆಗಿದೆ ಸ್ನೇಹಿತರೆ. ಹೇಗೆ ಅಂತ ಹೇಳ್ತೀರಾ? ನೋಡಿ, ಮನುಷ್ಯ ಪ್ರಾರಂಭದಲ್ಲಿ ಸಾವಯವ ಪದ್ಧತಿನಲ್ಲಿ ಕೃಷಿ ಮಾಡ್ತಾ ಇದ್ದ. ಆಗ ಆರೋಗ್ಯ ಮತ್ತೆ ಆಯಸ್ಸು ಎರಡೂ ಉತ್ತಮವಾಗಿತ್ತು. ಆದರೆ ಇವತ್ತು ಈ ಕಪ್ಪೆಗಳ ರೀತಿನಲ್ಲಿ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಭೂಮಿಗೆ ವಿಷವನ್ನ ಹಾಕ್ತಾ ಇದ್ದಾನೆ. ಭೂಮಿಗೆ ವಿಷವನ್ನ ಹಾಕಿದ ಪರಿಣಾಮ ಆ ವಿಷದಿಂದ ಬೆಳೆದಂತ ಬೆಳೆಯನ್ನ ಮನುಷ್ಯ ತಿಂತಾ ಇದ್ದಾನೆ. ಹಾಗಿದ್ದ ಮೇಲೆ ಸಾವು ಹತ್ರ ಬರದೆ ದೂರ ಹೋಗುತ್ತಾ? ಹುಟ್ಟು ಉಚಿತ, ಸಾವು ಖಚಿತ. ನಾವು ಇವತ್ತಲ್ಲ ನಾಳೆ ಸಾಯಲೇಬೇಕು. ಆದರೆ ಸಾಯುವಂಥ ಅವಧಿ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕು ಅಂದರೆ ನಾವು ಸಾವಯವ ಪದ್ಧತಿನಲ್ಲಿ ಕೃಷಿಯನ್ನ ಮಾಡಿ ಉತ್ತಮವಾದಂಥ ತರಕಾರಿ ಪೌಷ್ಟಿಕ ಅಂಶಗಳನ್ನು ನಾವು ಸೇವಿಸಿದಾಗ ನಲವತ್ತು ವರ್ಷ ಬದುಕುವಂಥವ್ರು, ಅರವತ್ತು ವರ್ಷ ಬದುಕುವಂಥವ್ರು ಎಂಬತ್ತು, ತೊಂಬತ್ತು, ನೂರು ವರ್ಷಗಳ ತನಕ ಬದುಕಬಹುದು. ಇದೇ ಉದ್ದೇಶದಿಂದ ಸ್ನೇಹಿತರೆ ನಾನು ಹೇಳ್ತಾ ಇರೋದು, ಈ ಕಪ್ಪೆಗಳ ರೀತಿ ನಾವು ಆಗೋದು ಬೇಡ. ನಾವು ಇವತ್ತು ಇವತ್ತು ಎಚ್ಚೆತ್ಕೊಂಡ್ರೂ ಸಹ ನಾವು ಸಾವಯವ ಪದ್ಧತಿಯನ್ನ ಅಳವಡಿಸೋಣ, ಭೂಮಿಯನ್ನ ಫಲವತ್ತತೆಯನ್ನ ಮಾಡೋಣ, ಉತ್ತಮವಾದಂಥ ಪೌಷ್ಟಿಕ ಅಂಶಗಳನ್ನ ನಾವು ಬೆಳೆದು ನಾವು ತಿನ್ನೋಣ, ಸಾವಯವ ಪದ್ಧತಿನಲ್ಲಿ ಕೃಷಿ ಮಾಡೋಣ, ವಿಷಮುಕ್ತ ಮಾಡೋಣ, ಭೂಮಿಯನ್ನ ಫಲವತ್ತು ಮಾಡೋಣ. ಹಾಗೆ ರಸಗೊಬ್ಬರಗಳು, ಕ್ರಿಮಿನಾಶಕಗಳು, ಕಳೆನಾಶಕಗಳನ್ನ ಸಿಂಪಡಣೆ ಮಾಡುವುದನ್ನ ನಿಯಂತ್ರಿಸೋಣ. ಸಂಪೂರ್ಣವಾಗಿ ನಿಯಂತ್ರಿಸಿ ನಾವು ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡೋಣ ಅಂತ ಹೇಳ್ತಾ ಈ ಕಥೆಯ ಸಾರಾಂಶ ನಿಮಗೆ ಅರ್ಥ ಆಗಿದೆ ಅನ್ಕೊಂತೀನಿ. ಅಂದಾಗೆ ಈ ಕಥೆಯ ಪ್ರಾರಂಭದಲ್ಲಿ ಹೇಳಿದ್ದೆ ಕಪ್ಪೆಗಳಿಗೆ ಒಂದು ಹೆಸರಿದೆ ಅಂತೇಳಿ. ಆ ಹೆಸರನ್ನ ನಾನು ಈಗ ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಒಂದು ಕಪ್ಪೆಯ ಹೆಸರು ನೀನು, ಇನ್ನೊಂದು ಕಪ್ಪೆಯ ಹೆಸರು ನಾನು. ನಾನು ನೀನು ಸತ್ತರೆ ಅರ್ಥ ಆಯ್ತಲ್ಲ ಸ್ನೇಹಿತರೆ? ದಯವಿಟ್ಟು ದಯವಿಟ್ಟು ಸಾವಯವ ಕೃಷಿ ಪದ್ಧತಿಯನ್ನ ಮಾಡಿ ಅಂತೇಳಿ ನಿಮ್ಮೆಲ್ಲರಿಗೂ ಕಳಕಳಿಯಿಂದ ಕೋರ್ಕೊಳ್ತಾ ಈ ಒಂದು ಆ ಕಥೆಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.